ಮೂರು ಭಾಗದಲ್ಲಿ ಏನಾದರೂ ನಾವು ಜಾ ರಾತ್ರಿ ಹೊತ್ತು ಆಗಲಿ ಆಗದೆ ಹೋಗಬೇಕಾದ್ರೆ ಮುಂದೆ ಕಾಣ್ತಿರೋ ಕಲ್ಲು ಕಂಡ್ರು ನಾವು ಇದು ಅಂತ ನೋಡೋ ಎದಕ್ಕೆ ಬಂದುಬಿಟ್ಟಿದ್ದೆ ಅದು ಪೆಟ್ರೋಲ್ ಹಾಕ್ಸ್ಕೊಳ್ಳಿ ಕೊಪ್ಪಕ್ಕೆ ಬಂದಿದೆ ಅಂದಮೇಲೆ ಇನ್ನೆಲ್ಲಿಗೆ ಬರೋಲ್ಲ ಹೇಳಿ ಸುಮಾರು ಬಡವರು ಸತ್ತು ಹೋಗ್ತಾರೆ ಶ್ರೀಮಂತರು ಯಾರು ಯಾರು ಅವರು ಏನು ಭಾಳ ದೊಡ್ಡ ಶ್ರೀಮಂತರು ಪಾಪ ಅವ್ರು ಯಾರಿಗೇನು ಆಗೋದಿಲ್ಲ ಬಡವರು ಕೂಲಿ ಕಾರ್ಮಿಕರು ಮಧ್ಯಮ ವರ್ಗದ ರೈತರು ಸತ್ತು ಹೋಗ್ತಾರೆ ಆನೆ ದಾಳಿ ಬಗ್ಗೆ ನಾನು ನಿನ್ನೆ ಯಾವುದೋ ನೋಡೋದು ಶಾಸಕರು ಹೇಳ್ತಾರಂತೆ ಆನೆ ಭಾಳ ಬುದ್ಧಿವಂತ ಪ್ರಾಣಿ ಜಾಗ್ರತೆ ಇರಬೇಕು ನೀವು ಅಂತ ಎಂಥ ಜನಗಳಿದ್ದಾರೆ ಅಂತ ನನಗೆ ಗೊತ್ತಿಲ್ಲ ಅದು ನನಗೆ ಆದರೆ ನನಗೆ ಆ ಮಾತಿನ ಅರ್ಥ ಗೊತ್ತಾಗಿಲ್ಲ ನಾವು ನಾವು ಅದನ್ನು ಆನೆ ಬಂದು ನಮ್ಮ ಮನೆ ತುಳಿತಾ ಇದೆ ಅಂದರೆ ನಾವು ಬುದ್ಧಿವಂತರಾಗೋದು ಹೇಗೆ ಅಂತ ಗೊತ್ತಿಲ್ಲ ಅದೊಂದು ವಿದ್ಯೆಯನ್ನು ಅವ್ರು ಕಲಿಸ್ಕೊಡ್ಬೇಕಾಗಿದೆ ಈಗ ನೋಡಿದ್ದೇವೆ ಇವತ್ತು ಏನೇ ಶೃಂಗೇರಿ ಕ್ಷೇತ್ರ ಕೊಪ್ಪ ಎನ್ ಆರ್ ಪ್ರ ಶೃಂಗೇರಿ ಮೂರು ಭಾಗದಲ್ಲಿ ಏನಾದರೂ ನಾವು ಜಾ ರಾತ್ರಿ ಹೊತ್ತು ಆಗಲಿ ಆಗದ ಹೋಗಬೇಕಾದ್ರೆ ಮುಂದೆ ಕಾಣ್ತಿರೋ ಕಲ್ಲು ಕಂಡ್ರು ನಾವು ಇದು ಆನೆನ ಅಂತ ನೋಡೋ ಹೆದ್ರಕ್ಕೆ ಬಂದುಬಿಟ್ಟಿದೆ ಅದು ಪೆಟ್ರೋಲ್ ಹಾಕ್ಸ್ಕೊಳ್ಳಿ ಕೊಪ್ಪಕ್ಕೆ ಬಂದಿದೆ ಅಂದಮೇಲೆ ಇನ್ನೆಲ್ಲಿಗೆ ಬರೋಲ್ಲ ಹೇಳಿ ಅಂದರೆ ಈ ಆನೆಗಳನ್ನು ಇವತ್ತೇನಿದೆಯೋ ಯಾವ ರೀತಿ ಈ ಥರ ಇಲ್ಲಿ ಆನೆಗಳು ಇವತ್ತು ಹೇಳಿದ್ರು ನಾವು ಆನೆ ಒಂದು ಕ್ಯಾಂಪ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಆನೆ ಕ್ಯಾಂಪ್ ಎಲ್ಲಿ ಮಾಡಿದ್ದೀರಿ ಅಂತ ಕೇಳ್ತೀವಿ ಶಾಸಕರಿಗೆ ಆನೆ ಕ್ಯಾಂಪ್ ಅಂದರೆ ಏನು ಇಡೀ ನಮ್ಮ ಶೃಂಗೇರಿ ಕ್ಷೇತ್ರನೇ ಆನೆ ಕ್ಯಾಂಪನ್ನು ಮಾಡಿಬಿಟ್ಟಿದ್ರೆ ಹೇಗೆ ನನಗೆ ಅರ್ಥ ಆಗ್ತಿಲ್ಲ ಅದಕ್ಕೆ ಅವ್ರಿಗೆ ಕೇಳ್ತೇನೆ ಈ ಕೂಡಲೇ ನೀವು ಇಲ್ಲಿ ಎಲ್ಲಿ ಓಡಾಡ್ತಿದ್ದ ಪುಂಡಾನೆಗಳು ಇನ್ನೊಬ್ಬನ ಕೊಲೆ ಮಾಡೋದ್ರೊಳಗೆ ಇನ್ನೊಂದು ತುಳಿದು ಸಾಯಿಸೋದ್ರೊಳಗೆ ತುಳಿದು ಸಾಯಿಸಿದ್ಮೇಲೆ ಲಕ್ಷಾರು ಜನ ಬರ್ತಾರೆ ನಾವು ಸರ್ಕಾರ ಒಂದು ದುಡ್ಡು ಕೊಡೋದು ಅಂತೋರಿಸ್ಕೊಂಡ್ಬಿಡೋದು ಅದೆಲ್ಲದನ್ನು ಬಿಟ್ಟು ಆನೆ ದಾಳಿ ಎಲ್ಲಾಗುತ್ತೋ ಆನೆಗಳೆಲ್ಲಿದ್ದಾವೆ ಈ ಕೂಡಲೇ ಅದನ್ನು ಇಲ್ಲಿಂದ ಅದನ್ನು ಹಿಡಿದು ಅಭಯ ಅವ್ರದ್ದು ಆನೆಯ ಕ್ಯಾಂಪೇನ್ ಇದೆಯಾ ಅಲ್ಲಿಗೆ ನೀವು ಅದನ್ನು ಸಾಗಿಸ್ಬೇಕು ಇಲ್ಲದೇ ಇದ್ದರೆ ಇನ್ನೊಂದಷ್ಟು ಇಲ್ಲಿ ಪ್ರಾಣ ಹಾನಿ ಆಗುತ್ತೆ ಈಗ ಐದು ಪ್ರಾಣ ಹಾನಿ ಆಗಿಬಿಟ್ಟಿದೆ ಐದು ಹಾನಿ ಆದವ್ರಿಗೆ ಪಾಪ ನೀವು ದುಡ್ಡು ಕೊಟ್ಟಿದ್ದೀವಿ ಅಂತ ಹೇಳ್ಬೋದು ಯಾರು ಏನು ದುಡ್ಡು ಕೊಟ್ಕೊಳ್ಳಿ ಅವನು ಆ ಮನೆಯವನು ಯಜಮಾನ ಬರೋಲ್ಲ ಮಗ ಬರಲ್ಲ ಯಾರೋ ಒಂದು ಹುಡುಗಿ ಸತ್ಲು ಅನಿತಾ ಅಂತ ಅವಳು ತಂದೆ ತಾಯಿ ಯಾರು ಅಂತಲೇ ಗೊತ್ತಿಲ್ಲ ಎಲ್ಲೋ ಪಾಪದ ಹೊರಡೆಯಿಂದ ಬಂದು ಕೆಲಸ ಮಾಡೋದು ಕೂಲಿ ಮಾಡೋರು ಮೊನ್ನೆ ಪುಟ್ಟೆಗೌಡರು ಅಂತೇಳಿ ನಮ್ಮ ಕಾಂಡ್ಯದಲ್ಲಿ ಸತ್ರು ಅವರಿಗೆ ಪಾಪ ಅವ್ರು ಮನೆ ಹೋದರೆ ಹೇಳ್ತಾರೆ ನಮಗೆಲ್ಲ ನಮಗೂ ಮ ವಿಷ ಹೇಳಿ ಸರ್ಕಾರದಿಂದ ಅಂತ ಹೇಳ್ತಾರೆ ಯಾಕೆಂದರೆ ಆನೆಗಳಂತ ಅನ್ನೋದು ಕಾಂಡ್ಯ ಈ ಭಾಗದಲ್ಲಿ ಎನ್ ಆರ್ ಪ್ರಭಾಗದಲ್ಲಿ ವಿಶೇಷವಾಗಿ ಜಾಸ್ತಿ ಇದ್ದಾವೆ ಹೇರಳವಾಗಿದೆ ಈ ಕೂಡಲೇ ಸರ್ಕಾರ ಮೊದಲು ಒಂದು ಸಾರಿ ಹೇಳಿದ್ರಿ ನಾವು ನಾವು ರೈಲ್ವೆ ಬ್ಯಾರಿಕೇಡ್ ಹಾಕ್ಬಿಡ್ತೀವಿ ಅಂತ ಹೇಳಿ ನಾನು ನಿನ್ನೆ ಫಾರೆಸ್ಟ್ ಅವರಿಗೆ ಕೇಳಿದೆ ನೀವು ರೈಲ್ವೆ ಬ್ಯಾರಿಕೇಡ್ ಏನಾಯಿತು ಅಥವಾ ಟ್ರೆಂಚ್ ತಗೊಳ್ಳೋದು ಏನಾಯಿತು ಸೋಲಲ್ಲಿ ಎಲೆಕ್ಟ್ರಿಕಲ್ ಲೈನ್ ಬಿಡ್ತೀರಿ ಅಂತ ಏನಾಯ್ತು ಅಂತ ಸರ್ ನಾವು ಅದನ್ನು ಅನುದಾನ ಕಳಿಸಿದ್ದೀವಿ ಅಂತ ಹೇಳ್ತಾರೆ ನನಗೆ ಅರ್ಥ ಆಗ್ತಿಲ್ಲ ಒಬ್ಬ ಸಾವು ಆ್ಯಕ್ಸಿಡೆಂಟ್ ಆದಾಗ ನೀವು ಅದನ್ನು ಕಾನೂನು ನೋಡ್ಕೊಂಡು ಹೋಗಿಬಿಟ್ರೆ ಯಾವತ್ತು ಅನುದಾನ ಕೊಡ್ತೀರಿ ಅನುದಾನ ಬೇಡ ಅದನ್ನು ಫಸ್ಟ್ ಅದನ್ನು ರೆಡಿ ಮಾಡಿಸಿ ಇಲ್ಲದೇ ಇದ್ದರೆ ಈಗ ನೀವು ಹೇಳಿದಾಗ ಹದಿನೈದು ಸಾವು ಆಗಿದೆಯಲ್ಲ ಇವ್ರಿಗೆ ಇನ್ನೊಂದು ಇಪ್ಪತ್ತೈದು ಸಾವು ಆಗಿಬಿಡತ್ತೆ ಅದನ್ನು ಸರ್ಕಾರ ಮೊದಲು ಸರ್ಕಾರಕ್ಕೆ ಯಾರು ಕೋರ್ಟಿಗೆ ಯಾರು ನಾವು ಮನವರಿಕೆ ಮಾಡಿಕೊಡು ಅಡ್ವೊಕೇಟ್ ಅದಕ್ಕೆ ಸಾಕ್ಷಿ ಇಟ್ ಎಲ್ಲದನ್ನು ಕೊಡಬೇಕಾಗತ್ತೆ ಅದೇ ಥರ ಸರ್ಕಾರಕ್ಕೆ ನಮ್ಮ ಅಡ್ವೊಕೇಟ್ ಯಾರಂದರೆ ಸ್ಥಳೀಯ ಶಾಸಕರು ಅವರು ಈ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಟ್ಟು ಈ ಸ್ಥಳೀಯ ಆನೆಗಳಿಗೆ ಪುಂಡಾನೆಗಳು ನಾಲ್ಕು ಆನೆಗಳು ಓಡಾಡ್ತಾ ಇಲ್ಲಿ ಆ ನಾಲ್ಕು ಆನೆಗಳನ್ನು ಹಿಡಿದು ಏನು ಆನೆ ಕ್ಯಾಂಪಿಗೆ ಇಲ್ಲಿಂದ ಸಾಗಿಸದೇ ಇದ್ದರೆ ಸುಮಾರು ಬಡವರು ಸತ್ತು ಹೋಗ್ತಾರೆ ಶ್ರೀಮಂತರು ಯಾರು ಯಾರು ಅವರು ಏನು ಭಾಳ ದೊಡ್ಡ ಶ್ರೀಮಂತರು ಪಾಪ ಅವ್ರು ಯಾರಿಗೆ ಏನೂ ಆಗೋದಿಲ್ಲ ಬಡವರು ಕೂಲಿ ಕಾರ್ಮಿಕರು ಮಧ್ಯಮ ವರ್ಗದ ರೈತರು ಸತ್ತು ಹೋಗ್ತಾರೆ ಮಧ್ಯಮ ವರ್ಗದ ರೈತರು ಸತ್ ಹೋಗ್ತಾರೆ ಅದನ್ನು ತಡಿಬೇಕಂದ್ರೆ ಈ ಕೂಡಲೇ ಆನೆಗಳು ಪುಂಡ ನಾಲ್ಕು ಹಿಡಿದು ಆನೆ ಕ್ಯಾಂಪಿಗೆ ಸಾಕ್ಸ್ ಈ ರೀತಿಯ ಇನ್ನಷ್ಟು ವಿಡಿಯೋಗಳು ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ ಸ್ಫೂರ್ತಿ